ಯಾರೇ ಕೂರಾಡಲಿ ಊರೇ ಹೋರಾಡಲಿ, ದೋಸ್ತ ನಿನಗೆ ಸಾಟಿ ಇಲ್ಲ. ನಾವು ಯಾವಾಗ ಮುಗ್ದಿತ್ತಪ್ಪ, ಮನೆಗೆ ಹೋಗಿ ಊಟ ಮಾಡ್ಬೇಕು ಅಂತ ಮದುವೆ ಆಗ್ಬೇಕು. ನಮ್ಮ ಅಣ್ಣರ ವಯಸ್ಸಾಗೈತೆ, ಅವನು ಮದುವೆ ಆಗಕ್ವಲ್ಲ, ಇವನ ನಂದರ ಮದುವೆ ಮಾಡ್ತಾನ.
ನೋಡಿ ಕದ್ರ ಹಚ್ಚಿ ಮಕ್ಳು ನೋಡೋಣ, ಹೊಲ್ದಾಗ ಏನೇನ್ ಮಾಡಕತ್ತಾರನ. ಒಬ್ಬ ಏನ ಕಿತಾಬತ್ತಿ ಮಾಡ್ಕೊಂತ, ಒಬ್ಬ ಮನ್ಯಾಗ ಕುಂತಾನ, ಒಬ್ಬ ಹೊಲಕ್ ಹೋಗ್ಯಾನ. ಏನ್ ಮಾಡಕತ್ತೀರಿ ತಮ್ಮ?
ಅಣ್ಣ ಏನ ಯಾಕ ಬಾಳ ಇದಕ್ ಬಂದ್ಬಿಟ್ಟಲ್ಲ ಮನಿ ಬಿಟ್ಟ, ಏನ್ ಮಾಡಕತ್ತಾನ ತಮ್ಮ?
ತಮ್ಮ ಒಬ್ಬ ಏನ ರಿಪೇರಿ ಮಾಡ್ಕೊಂತ ಕುಂತದ್ನಪ್ಪ.
ಪಾಟ ಸತ್ಯ ಊಟಕ್ಕೊಂದ್ ಹೋಗ್ಬೇಕಿತ್ತು, ಯಾಕ ಚೀಲ ಹಿಡ್ಕೊಂಡಿದಿ, ಎಲ್ಲಿಗೆ ಹೊಂಟಿ ಅಲ್ಲ?
ಮನಿದು GPS ಮಾಡ್ಸಕ್ ಹೊಂಟೇನಿ. ಮನಿ GPS.
ಆ
ಮನಿ GPS ಮಾಡ್ಸಕ್ ಹೊಂಟೇನಿ.
ಅಣ್ಣ ಬಿದ್ರಳೆ ಗುಡಿದ ಊಟ ಇವತ್ತಿಲ್ಲ, ನಾಳೆ ಐತಿ, ಇವತ್ತ ಹೊಂಟ್ ಬಿಟ್ಟಲ್ಲ ಅಣ್ಣ.
ಹೋಗ ಎಪ್ಪರ ಮಕ್ಳು ಎರಡು ಕಿವಿ ಕೇಳಿದ್ ಗಾವ್ ಸಿಕ್ಕ ಬಿಡ.
ಏನಣ್ಣ?
ಇವ್ರಿಗೆ ಒಂದೊಂದ್ ಮದ್ವಿ ಮಾಡ್ಬೇಕಾಯ್ತು, ಮದ್ವಿ ಮಾಡಿದ್ರ ಅಲ್ಲಿಗೆ ಸಟ್ಲ್ ಆಗದಿಲ್ಲ ಬಳೆವ.
ಅಣ್ಣ ಇವತ್ತಿಲ್ಲ ಊಟದ, ನಾಳೆ ನಾಳೆ ಐತಿ ಊಟಕ್ಕ ಹೋಗೋದ, ಇವತ್ತ ಹೊಂಟ್ ಬಿಟ್ಟೆ ನೀನ.
ಊಟ ಅಲ್ಲಿ ಹುಡ್ಗ GPS ಮಾಡ್ಸಕ್ ಹೊಂಟೇನಿ, GPS.
ಹೆಣ್ ನೋಡಕ್ ಹೊಂಟೇನು? ನನಗ್ ಹೆಣ್ ನೋಡಕ್ ಹೊಂಟೇನ?
ಹೊಂಟೇನಿ.
ಅಣ್ಣ ನನಗ ಬೆಳ್ಳನಕ್ಕೆ ಬೇಕ ಅಣ್ಣ.
ಕನ್ಯಾ ಅಲ್ಲಿ ಹುಡ್ಗ GPS ಮಾಡ್ಸಕ್ ಹೊಂಟೇನಿ, GPS.
Photo ತಕೊಂಡಕ್ಕೆ ಅನ್ನಂದೆ, ಫೋಟೋ ತಕೊಂಡಕ್ಕೆ ಇದಕ್ಕ ಹೆಣ್ ನೋಡಕ
ಹಾ ನಿಂದ ಅಲ್ಲಿ ಮನಿದ GPS ಮಾಡ್ಸ್ ಬರ್ತೀನಿ ಮನಿದ.
ಹೊಂಟಿ ನನಗ
ಹೆಣ್ಣ ಅಲ್ಲಿ ಅಪ್ಪ, ಮನಿದ GPS ಮಾಡ್ಸಕ್ ಹೊಂಟೇನಿ, GPS.
ಯಪ್ಪ ನನಕ್ಕಿಂತ ಯಾತ್ರಕ್ಕೆ ಬ್ಯಾಡಪ್ಪ, ನನಗ ಗಿಡ್ಡನಕ್ಕೆ ಇರ್ಲಿ.
ಒಗ್ಗ ನಾವು ನಮ್ಮ ನಾವ ತಗೊಂಡ್ ಹೊಡ್ಕನದ ಆತ್ ಬಿಡಪ್ಪ, ಇಂತಾರ ಕಡ್ಗೆ ಅಂದ ಕೆಪ್ಪ ಮಕ್ಕಳ.
ಅಣ್ಣ ಮದ್ವೆ ಮೇಲೆ ಕಾಲ್ ಬೀಳನಕತ್ತೇನೆ.
ಇಲ್ಲಿ ಹುಡ್ಗ ಮನಿದ GPS ಮಾಡ್ಸಕ್ ಹೊಂಟೇನಿ.
ಹೆಣ್ ನೋಡಿ ಚೊಲತ್ನಂಗ ಬಾ ನನಗ. ಇವತ್ತು ಊಟ ಇಲ್ಲ ಅಂತ ನೀ ಊಟಕ್ಕೆ ಹೋಗ್ತೀನಂತಿದಿ, ಹೆಣ್ ನೋಡಕ್ ಹೋಗ್ತೀನಂತಿ, ಹೋಗ್ ಹೋಗ್, ನಾ ಮನಿಗ್ ಹೋಕಾನಿ, ಊಟ ಮಾಡ್ತಾನೆ ಮನಿಗ್ ಹೋಗಿ. ತಮ್ಮ ಏನ್ ಮಾಡಕತ್ತಾನ ಏನ?
ಇವ್ರ ಕೂಟ ಮಾತಾಡೋದಾಗಲ್ಲ, ಕೆಲ್ಸ ಮುಗಿಸ್ಕೊಂಡ್ ಮನಿಗ್ ಹೋಗಿ ಉಣ್ ಹೋಗ.
ಹ್ಮ್ ಹಾ ಆತಣ್ಣ.
ನಾನ ಪಂಚಾಯತಿಗೆ ಹೋಗಿ ಬರ್ತೇನೆ, ಪಂಚಾಯತಿಗೆ.
ಹಾ ಹೆಣ್ ನೋಡ್ಕೊಂಬಾ ನೀನ.
ಹಾ ಆತು, ಆತು, ಹಂಗಾರ ಹೋಗ್ಲೇ ನಿಮ್ ಮನಿಗ್ ಹೋಗ.
ನಾ ಹೋಕಾನಿ ಮನಿಗೆ. ಹಾ ನಂದು ಇವತ್ತು ಮದ್ವಿಗೆ ಹೆಣ್ ನೋಡಕ್ ಹೋಗ್ತಾರಂತ ನಮ್ಮ ಅಣ್ಣ. ಹೆಣ್ ನೋಡಕ್ ಹೋಗ್ಲೇಳ, ಬ್ಯಾಳ ಏನಾರ ಕಿರಕ್ ಸಿಗ್ತಾಳ ನನ್ಗ.
ಮನಿ ನೋಡಿದ್ರ ಬಿದ್ದೈತಿ ಸಾಹೇಬ್ರ ಅದ್ರ ಏನಿಲ್ಲ. ನಮ್ ತಮ್ಮ ನೋಡಿದ್ರ ಕಿವುಡ್ರು ಅದ್ರ ದೇವ್ರೇ ಪರಮಾತ್ಮ ಸಾಹೇಬ್ರ.
ಯಾವ್ರ ಮನಿ GPS ಮಾಡವಲ್ಲ ಇವತ್ತು?
ಶಾಂತಪ್ಪ ಮುಂದೈತ್ರಿ, ಮನ್ ಭೇಟಿಯಾಗಿ ಹೋಗ್ಯಾನ.
ಯಾವ ಶಾಂತಪ್ಪ ಹೇಳ?
ಮ್ಯಾಗ ಮನಿ ಶಾಂತಪ್ಪ ಅಂದ್ರೆ.
ಹೌದನ?
ನಾನು GPS ಮಾಡ್ಸ್ಕೊಂಡ್ ಬರ್ಬೇಕು ರೀ ಹೋಗಿ.
ಈಗ ಹಂಗಾರೆ ಅಲ್ಲೇ ಹೋಗೋಣ, ಫೈಲ್ ಕೊಡು.
ಅಲ್ಲೇ ಹೋಗೋಣ. ಅಲ್ಲಿ ಬಂದ ಬಿಟ್ಟು ನೋಡ್ರಿ.
ಸಾಹೇಬ್ರ ಅದಾರ ತಡಿ ಇಲ್ಲೇ ಒಟ್ಟ. ನಮಸ್ಕಾರ ರೀ ಸಾಹೇಬ್ರ.
ನಮಸ್ಕಾರಪ್ಪ.
ನಮ್ದು ಒಟ್ಟ ಅದೊಂದ್ ಮನಿ GPS ಮಾಡ್ಸ್ರಿ, ಬಿದ್ದೈತಿ. ನಮ್ ತಮ್ಮ ನೋಡ್ರಿ ಕಿವುಡ್ರು ಅದ್ರ ಏನ್ರಿ ಬರಕ್ ಅವಲ್ರಿ. 3 ಸತ ಆತ್ರಿ ಬಂದ್ ಹೋಗಕತ್ ನಾನ.
ನಮ್ಮ 108 ಕೆಲಸ ಅದ ಕೂಡ, ಎಲ್ಲಿ ಬರೋಕಾಕೈತಿ? ಸಾಯಂಕಾಲ ಟ್ರೈ ಮಾಡ್ತೀನಿ, ಬರ ಬರ್ತೇನೆ ನೋಡೋಗು. ಮಸ್ತ್ ಅದ್ರಾಗ ಐತನ ಫೈಲ್. ಅವ್ರ ಹೆಸರು, ನಿಮ್ಮ ಹೆಸರು ಏನಪ್ಪ?
ಐತ್ರಿ ಶಾಂತಪ್ಪ.
ಮ್ಯಾಗಮ್ನಿ.
ಹೌದಾ?
ಹ್ಞೂ ರೀ, ಆಯ್ತು.
ನಿಮ್ ತಮ್ಮವ್ರ ಒಂದ್ ಕಿವುಡ್ರ ಅದ್ರು ಅಪ್ಪ, ಹಂಗಾಗಿ ನಿಮ್ ಮನಿ ಕಡೆ ಬರಲ್ಲ ನಾವು. ನಾವ್ ಒಂದ್ ಹೇಳ್ತೀವಿ, ಅವ್ರೊಂದ್ ಅರ್ಥ ಮಾಡ್ಕೊಂತಾರ.
ನಾವೇ ಇರ್ತೇವೆ ಬರ್ರಿ, ನಾವೇ ಇರ್ತೇವೆ ಬರ್ರಿ ಸರ.
ಸಾಯಂಕಾಲ ಇರಪ್ಪ ಬಾ, ಆದಷ್ಟು ಬರಕ್ ಟ್ರೈ ಮಾಡ್ತೇನೆ ನಾನು.
ಬರ್ರಿ, ಬರೋದಲ್ರಿ ಸರ, ಭಾಳ ದಿನ ಆತ್ರಿ ನಿಮ್ಗಂದ ಬಂದು
ಬರ್ತೇನಪ್ಪ, ಸಾಯಂಕಾಲ ಬರ್ತೇನೆ ನಾನು. ಈ ನಮಗ 108 ಕೆಲಸ ಆಗ್ಬಿಟ್ಟವು, ಹಂಗಾಗಿ ಟೈಮ್ ಇಲ್ದಂಗ ಆಗ್ಬಿಟ್ಟೈತಿ.
ಒಟ್ಟು ಇವತ್ತು ಬಂದ್ ಆತೋರಿ ಸಾಹೇಬ್ರ. ಹಂಗಾರ ಸಾಯಂಕಾಲ ಬರ್ರಿ, ನಾನು ಅಲ್ಲೇ ಮನೆ ತಾಕಿರ್ತೇನೆ ರೀ.
ಸರಿ ತಾರಪ್ಪ.
ತೋರಿ, ಅಧ್ಯಕ್ಷ ಫೋನ್ ಮಾಡ್ರಿ.
ಬರನ್ರಿ ಸರ.
ಸರಿ ನಮ್ಮ.
ಆಯ್ತು ಶಾಂತಪ್ಪ, ಎಲ್ಲ ನಾ ಹೇಳಿ ಮಾಡಿಸ್ತೀನಿ, ತಲೆ ಕೆಡ್ಸ್ಕೊಬೇಡ. ಅವ್ರು ಕರ್ಕೊಂಡ್ ಬರ್ತೀನಿ.
ಆಯ್ತು.
ಸಾಹೇಬ್ರು ಒಳ್ಳೆಯವ್ರು ಅದಾರ, ತಲೆ ಕೆಡ್ಸ್ಕೊಬೇಡ, ಕರ್ಕೊಂಬಂದು ಮಾಡಿಸ್ತೀನಿ.
ಆತ್ರಿ ಸರ್. ಹ್ಞೂ
ಆದ್ರೆ ನೀನೇ ಇರು, ನಿಮ್ಮ ತಮ್ಮರು ಸ್ವಲ್ಪ ಕಿವುಡ ಅದಾರ, ಯಾರು ತಗೋದಿಲ್ಲ ಅವ್ರಿಗೆ.
ಆತೋರಿ, ನಾನು ಇರ್ತೇನೆ ಬರ್ರಿ.
ಇರ, ಬರ್ತೀವಿ ನಾವು.
ಆತ್ರಿ ಸರ್, ಆತ್ರಿ ಸರ್, ಹೋಗಿ ಬರ್ರಿ.
ಇಲ್ಲೇ ಒಟ್ಟು ಹೋಗಿ ಬರ್ತೀವಿ.
ಗುಮಸ್ತ ಗಾಡಿ
ಸಾಹೇಬ್ರು ನೋಡಿದ್ರೆ ಇವತ್ತು ಮುಂಜಾನೆ ಭೇಟಿಯಾಗಿ ಬಂದೀನಿ, ಸಾಯಂಕಾಲ ಬಂದು ಮಾಡ್ತೀನಿ ಅಂದಾರ. ಇವ್ರು ನೋಡಿ ನಮ್ಮ ತಮ್ಮನ ಕ್ಯಾಬ್ ಬಸ್ಸಿ ಮಕ್ಕಳೇ ಎಲ್ಲ ಒಂದು ಫೋನ್ ಬಂತು ತಡಿ. ಹಲೋ,
ಹಲೋ ಶಾಂತಪ್ಪನವ್ರು?
ಹೌದ್ರಿ.
ಏ ಇದೆ ನಿಮ್ಮ ಬಸವರಾಜ್ ನಿಮ್ಮ ಕಾಕ ಅಣ್ಣವ್ರಿಗೆ ಆಕ್ಸಿಡೆಂಟ್ ಆಗಿತ್ತು ಮುಂಡ್ರಿಗೆ.
ಅಯ್ಯೋ, ನಮ್ಮ ಕಾಕರ್ಗೆ ಏನ್ರಿ?
ಹ್ಞೂ, ನಿಮ್ಮ ಕಾಕರ್ಗೆ
ಎಲ್ಲಿ ಅಡ್ಮಿಟ್ ಮಾಡ್ರಿ?
ಇಲ್ಲಿ ಮುಂಡ್ರಿಗೆ ಸರ್ಕಾರ ದವಾಖಾನಿಗೆ.
ಹೌದನ್ರಿ?
ಹ್ಞೂ, ಸ್ವಲ್ಪ ಜಲ್ದಿ ಬರ್ರಿ ಆಯ್ತು.
ಇವ್ರು ನೋಡಿ ನಮ್ಮ ತಮ್ಮವರು GPS ಒಂದು ಮಾಡ್ಸಕ್ಕೆ ಬರ್ತೀನಿ ಅಂದಾರ. ಸಾಹೇಬ್ರು ನೋಡಿದ್ರೆ ಇವ್ರು ಕ್ಯಾಬ್ ಪರ್ಸಿ ಮಕ್ಕಳು ಏನೇನಾಗೈತಿನ ಕಾಕನ ಹೋಗಿ ಮಾತಾಡ್ಸ್ಕೊಂಡು ಬಂದ್ಬಿಡ್ತೇನೆ ತಡಿ, ನೋಡೋಣ ಸಾಯಂಕಾಲ.
ಇವ ನಮ್ಮ ಅಣ್ಣ ನೋಡಿದ್ರೆ ಇನ್ನೂ ಬರ್ಲೇ ಎಲ್ಲ. ಊಟಕ್ ತಯಾರ್ ಮಾಡೋದ್ರಿಂದ ಊಟ ತಯಾರ್ ಮಾಡಿಟ್ಟೇನಿ. ಎಷ್ಟೊತ್ತಿಗೆ ಬರ್ತಾನ ಬರ್ಲಿ, ಬಂದ್ಮ್ಯಾಲ ನೋಡೋಣಂತ. ನಮ್ಮ ಅಣ್ಣಗ್ ನೋಡಿದ್ರೆ ಕಿವಿ ಒಂದ್ ಕೇಳಂಗಿಲ್ಲ, ನನಗ್ ನೋಡಿದ್ರೆ ಕಿವಿ ಸ್ವಚ್ಛ ಕೇಳ್ತಾವು. ಕನ್ಯಾ ನೋಡಕ್ ಹೋದ್ರ ಆತ ಹೋಗಕ ಕನ್ಯಾ ಸಿಗೋದಿಲ್ಲ, ನನಗ್ ಸಿಗ್ತಾವು. ನೋಡೋಣ, ನೋಡ್ಕೊಂಬರೋಣ ಅಂತ. ಅಯ್ಯೋ ಬಂದ ಬಿಡ್ತಾಡಿ ನಮ್ಮ ಅಣ್ಣ.
ನಮ್ ತಮ್ಮ ಊಟಕ್ಕೆ ರೆಡಿ ಮಾಡ್ಯಾನ ಇಲ್ಲಿ ಒಬ್ಬ ಕೆಲ್ಸ ಮಾಡಂಗಿಲ್ಲ ಬಿಡಂಗಿಲ್ಲ, ಮನ್ಯಾಗ ಇರ್ತಾನ ಬರೀ ಒಬ್ಬ ಆಗ್ಲೇ ಮುಗ್ಲಿ ಕೆಲ್ಸ. ಅವ ನಮ್ಮ ಅಣ್ಣ ಸಣ್ಣವ ಅಂತ ಹೇಳಿ ಏನ್ ಹೇಳಂಗ ಇಲ್ಲ. ತಮ್ಮ
ಅಣ್ಣ ಅಡ್ಗಿ ರೆಡಿ ಮಾಡಿಟ್ಟೇನಿ, ಊಟ ಮಾಡಿ ಹೋಗೋಣಂತ ಬಾ.
ಏನೇ
ಊಟ ರೆಡಿ ಮಾಡಿಟ್ಟೇನಿ,
ಊಟ ಮಾಡಿದ್ಯಾ ನೀನ?
ರೆಡಿ ಮಾಡಿಟ್ಟೇನಿ. ಇವು ಒಕ್ಕರು ಕಿವಿನೇ ಕೇಳಲ್ಲ ನಮ್ಮ ಅಣ್ಣಗೊಂದು ಏನ್ ಮಾಡಬೇಕು ಅನ್ಸೈತಿ.
ಇವ ನಮ್ ತಮ್ಮಗ್ ನಾ ಮಾತಾಡಿದ ಕಿವಿನ ಕೇಳಂಗಿಲ್ಲ ಇವಾಗ. ತಮ್ಮ
ಅಣ್ಣ ಅಣ್ಣ ಅರ್ಬಿ ತರಕ್ ಹೋಗ್ಯಾನ ಇಬ್ಬರಿಗೆ.
ಏ ಅಣ್ಣ ಹೆಣ್ಣು ನೋಡಕ ಏನದಲ್ಲ ನನಗ್ ಗೊತ್ತೈತಿ.
ಇಲ್ಲ ಇಲ್ಲ, ತೂ ಇದಕ್ಕ ಕಿವಿ ಕೇಳ ಹೆಂಗ ಅಣ್ಣ ಅರ್ಬಿ ಹೋಗ್ಯಾನ.
ಆ ಹೆಣ್ಣು ನೋಡಕ ಏನಿಲ್ಲ ಇಬ್ರು.
ಆ ನೋಡ್ ಕರೆಕ್ಟ್ ಹೇಳಿದೆ.
ಹಾ ಊಟ ಮಾಡಿದೆ
ಹಾ ಏ ಊಟ ಮಾಡಿಲ್ಲ ಇನ್ನ.
ಕರೆಕ್ಟ್ ಬಾ. ಆ ಅಣ್ಣ ಹೆಣ್ಣು ನೋಡಕ ಏನ್ ಇಬ್ರಿಗೆ.
ಹಾ ಅರ್ಬಿ ತರಕ್ ಹೋಗ್ಯಾನ.
ಹಾ ಕರೆಕ್ಟ್ ತಮ್ಮ. ಹಾ ಊಟ ಮಾಡೋಣ.
ಆತ ಊಟ ಮಾಡಂತ ಈಗ.
ಯಾವ ಮೂಲೆ ಕಟ್ಸ್ಯಾರ ಅವ್ರ ಮನಿ? GPS ಮಾಡಾಕಂತ ಕರ್ಕೊಂಬಂದು ಊರ ಸುತ್ತಾಕತಿ ಏನ್ ಅವ್ರ ಮನಿ ತಪ್ಪು ತೋರಿಸ್ತೀಯ?
ಏ ಇಲ್ಲ, ಶಾಂತ ಒಂದು ಸಂಧ್ಯಾಗ ಐತ್ರಿ. ಪಾಪ ಬಡವ್ರು ಏನ್ ಮಾಡ್ತಾರೆ, ಸಂಧ್ಯಾಗ ಹೋಗಿ ಕಟ್ಟಿಸ್ಯಾರ ಅವ್ರು.
ಇನ್ನೂ ಎಲ್ಲಾಯ್ತು? ಇಡೀ ಊರ ಸುತ್ತರಿಸಿದ್ ನೋಡಿ ನೀ ಹಿಂಗ ಅಂದ ಅಂದ.
ರೇಟ್ ಬೇರೆ. ಅವ್ರ ತಮ್ಮರ ನೋಡ್ರಿ, ಅಲ್ಲಿ ಕುತ್ಕೊಂಡಾರ ನೋಡ್ರಿ, ಅಲ್ಲಿ ಕಾಂತಾರ ನೋಡ್ರಿ, ಅಲ್ಲಿ ಕುತ್ಕೊಂಡಾರ ನೋಡ್ರಿ.
ಎಲ್ಲಿ ಅದಾರ ಅವ್ರು? ಎಲ್ಲೈತೆ ಅವ್ರು? ಇವ್ರ ಅವ್ರ?
ಹ್ಞೂ ರೀ.
ತಮ್ಮ ಯಾರ ಸಾಹೇಬ್ರು ಬಂದ್ರಿ.
ನಮಸ್ಕಾರ ರೀ
ನಮಸ್ಕಾರ ಸಾಹೇಬ್ರ.
ನಮಸ್ಕಾರಪ್ಪ.
ನಮಸ್ಕಾರ ರೀ.
ಸಾಹೇಬ್ರ
ಹಾ,
ಜನಗಣತಿ ಮಾಡಕ್ ಬಂದಾರ ನೋಡ್ರಿ ಇವ್ರ.
ಹೇಳ್ರಿ,
ನಿಮ್ ಮನಿ ಸರ್ವೆ ಮಾಡಕ್ ಬಂದಿದ್ಯಾ?
ಜನಗಣತಿ ಮಾಡಕ್ ಬಂದಾರ.
ಹೇಳ್ರಿ ಸಾಹೇಬ್ರ.
ನಿಮ್ ಮನಿ ಸರ್ವೆ ಮಾಡಕ್ ಬಂದಿದ್ವಿ.
ಆ
ಸರ್ವೆ ಮಾಡಕ
ಜನಗಂತಿ ಮಾಡಕ್ ಬಂದಾರ್ಲೇ ತಮ್ಮ. ಮೊನ್ನೆ ಬಂದಿದ್ರಲ್ರಿ ಸರ,
ಜನಗಣತಿ ಇವ್ರ.
ಸರ್ವೆ ಮಾಡಕ್ ಬಂದೇವು.
ಜನಗಂತಿ ಮಾಡಕ್ ಬಂದಿರ
ಏಪ ಭೀಮ, ಇವ್ರಿಗೆ ಹೆಂಗೈತಿ ಹೇಳಪ್ಪ.
ಸತ್ ನೋಡ್ರಿ, ನಿಮ್ ಜೀವ ಸತ್ ನೋಡ್ರಿ ಆಗ್ಲೇ.
ಏ ಅವ್ರ ಅಣ್ಣ ಫೋನ್ ಹಚ್ಚಿ ಎಲ್ಲ ನೋಡಿ ಕೇಳ.
ಸಾಹೇಬ್ರ? ಸಾಹೇಬ್ರ ಜನಗಂತಿ ಮಾಡಕ್ ಬಂದಿರ ಇಬ್ರ ರೀ, ನಾನು ನಮ್ ತಮ್ರಿ.
ಹಾ,
ನಮ್ಮ ಅಣ್ಣ ಇಲ್ಲ ಅಲ್ಲೇ ಬಂದಿದ್ನಲ್ರಿ ಇದಕ್ಕ ಊರಿಗೆ.
ಜನಗಣತಿ ಮಾಡಕ್ ಬಂದಿಲ್ಲೋ, ನಿಮ್ ಅಣ್ಣ ಹೇಳಕ ಸರ್ವೆ ಮಾಡಕ್ ಬಂದೇವಿ.
ಹೌದ್ರಿ, ಹೆಣ್ ನೋಡಕ್ ಹೋಗ್ಯಾನ್ರಿ ನಮ್ಗ ಇಬ್ರಿಗೆ ತಮ್ಮಗ.
ಇಬ್ಬರಿಗೆ
ಇವ್ರಿಗೆ ಯಾರು ಹೆಣ್ಣು ಕೊಡ್ತಾರ ಏನ,
ಸಾಕಾಗಿ ಹೋಗತಿ ಇವತ್ತ.
ಇಬ್ಬರಿಗೆ ಅರ್ಬಿ ಅರ್ಬಿ ತರಕ.
ಜೀವನನ ಬ್ಯಾಸರ ಆಗ್ತೈತಿ.
ಆ ಕರೆಕ್ಟ್ ಹೇಳಿ ನೋಡ್ರಿ. ಅಣ್ಣ ಇದಕ್ಕ ಹೆಣ್ ನೋಡಕ್ ಹೋಗ್ಯಾನ್ರಿ.
ಮನಿ ಸರ್ವೆ ಮಾಡಕ್ ಬಂದೇವ್ ನಾವು. GPS
ಹಾ ಬರ್ತಾರ್ರಿ ದುರ್ಗಾಜ್ಜ. ನಾನ್ ಸುನಿಲ್ ರೀ. ಆ ಶಾಂತಪ್ಪ ಅಣ್ಣ ಊರಿಗೆ ಹೋಗ್ಯಾನ್ರಿ. ಜನಗಂತಿ ಮಾಡ್ಕೇರಿ ನಮ್ ಇನ್ನ ಹೆಣ್ರಿ ಮದ್ವೆ.
ಮನಿ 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 ಬಿದ್ದೈತಲ್ಲ,
GPS
ಮನಿ ಬಿದ್ದೈತಲ್ಲ ನಿಮ್ದು.
ಹ್ಞೂನ್ರಿ. ಹಾ ಹಾ ಅದಾರ್ರಿ, ಇಬ್ರ ಅದಾರ್ರಿ.
ಸರ್ವೆ ಮಾಡಕ್ ಬಂದೇವಿ.
ಈಗ ಇಬ್ರದ ಆಟ ಬರ್ಕೊಂಬಿಡ್ರಿ.
ಮನಿ ಸರ್ವೆ ಮಾಡಕ್ ಬಂದೇವ್. ಮನಿ ಮಾಡಕ್ ಬಂದಿಲ್ಲೋ, ಮನಿ ಸರ್ವೆ ಮಾಡಕ್ ಬಂದೇವಿ.
ಅಣ್ಣ ನಾ ರೊಕ್ಕ ತಗೊಂಡಿಲ್ಲ, ನಾ ರೊಕ್ಕ ತಗೊಂಡಿಲ್ರಿ, ನಮ್ಮ ಅಣ್ಣನ ತಗೊಂಡ ನೋಡ್ರಿ.
ಕರೆಕ್ಟ್ ಹೇಳಿದ್ ನೋಡ್ರಿ ಅವ.
ನಿಮ್ ರೊಕ್ಕ ಯಾರ್ ಕೇಳಿರ್? ಮನಿ ಮನಿ ಸರ್ವೆ ಮಾಡಕ್ ಬಂದೇವಿ.
ಮನಿ GPS ಮಾಡಕ್ ಬಂದೇವೆ.
ಆ
GPS ಮನಿ ಬಿದ್ದೈತಲ್ಲ,
ಜನಗಂತಿ ಮಾಡಕ್ ಬಂದಾರಂತ.
ಸಾಕಾಗಿ ಹೋಗೋತಿ ಇವ್ರು ಹೇಳ್ದಾವ ಸರ ಸಂಬಂಧ.
ಏನ್ರಿ?
ಮನಿ
ಓ ದಾನ್ ಡಾಕ್ಟ್ರ ನೀವ? ದಾನ್ ಡಾಕ್ಟ್ರ್
ಏನ್
ನಮ್ಮ ನಾವು
ಲೇಪವ್ರ.
ನಮ್ಮ ತಗೊಂಡ್ ನಾವ್ ಹೊಡ್ಕ ಹೋಗ್ ನೋಡಿನ.
ಹೊಡ್ಕಾವ್.
3 ದಿನ ಆತ್ರಿ ಇದ ಎಲ್ಲ ಬಂದಾರ ನೋಡ್ ಬರ್ರಿ. ಅದ ಏನಾಗೈತಿ ನೋಡ್ರಿ
ಕರೆಕ್ಟ್ ಹೇಳಕತ್ತ ನೋಡ್ರಿ ಅವ.
ಅವರು
ಹಿಂಗಾದ್ರ ಹಗಲೆಲ್ಲ ಸಾಯ್ತು ರೀ.
ಅಣ್ಣಾರ,
ಬರ್ದ ತೋರ್ಸ್ಕೊಂಡ್ರಿ ಒಂದ್ ಸ್ವಲ್ಪ
ಕೊಡ ಇಲ್ಲಿ ಬರ
ಬಂದು ನೋಡ್ರಿ.
ನೋಡ್ತಾನ.
ತೋರ್ಸನ.
ದನ 3 ದಿನ ಆತ ಮೈದ ಇಲ್ಲ
ಕಟ್ ಮಾಡ್ಬಿಟ್ಟ.
ಸರ. ಇನ್ನ ದನನ ನೋಡಿಲ್ಲ, ಅಲ್ಲೇ ಗುಳಿಗೆ ಬರಾಕತ್ತಲ್ರಿ ನೀವು.
ನೀನ್ ಕೂಡ ಮಾತಾಡಲ್ಲ.
ಏನ ಅಣ್ಣ ಅದು?
ನಾವು ಪಂಚಾಯತಿಂದ ಬಂದಿದ್ದೀವಿ, PDO ಸಾಹೇಬ್ರು GPS.
ಆ
ಓ ಸಾಹೇಬ್ರ ನಮಸ್ಕಾರ ರೀ ಸಾಹೇಬ್ರ.
ನಮಸ್ಕಾರಪ್ಪ, ಈಗ ಗೊತ್ತಾತನ?
ಸಾಹೇಬ್ರ ನಮಸ್ಕಾರ ರೀ.
ಹಾ
ಯಾರ್ರಿ ಅಣ್ಣ ಅವ್ರ?
ಇವ್ರ PDO ಅವ್ರ ನಮ್ಮ ಮನಿ ಬಿದ್ದತ್ತಲ್ಲ, GPS ಮಾಡಕ್ ಬಂದಾರ.
ಡಾಕ್ಟ್ರನ್ ಅವ್ರ?
GP ಹಾ ಕರೆಕ್ಟ್ ಹೇಳಿಂದ್ರ ಸರ್ ಈಗ?
ಹಾ, ಕರೆಕ್ಟ್ ಹೇಳಿದವ.
ಹೌದ್ರಿ?
ಹಾ,
ಹಾ ಹೋಪ ತೋರ್ಸಂಬಾ ಮತ್ತ ಅವ್ರಿಗೆ.
ಹಾ
ನಿಮ್ಮ ಅಣ್ಣ ಎಲ್ಲ? ನಿಮ್ಮ ಅಣ್ಣ,
ನಿಮ್ಮ ಅಣ್ಣ.
ಹೋರಿ.
ನಿಮ್ಮ ಅಣ್ಣ.
ನಾ ಏನೂ ಮದ್ವೆ ಆಗಿಲ್ ಬಿಡ್ರಿ ಸರ, ನಾ ಮದ್ವೆನ ಆಗಿಲ್ರಿ. ಏನ
ಅವಾಗ ಸ್ವಲ್ಪ ಕಿವಿ ಕೇಳಲ್ಲ ಮಣಗ.
ಅಣ್ಣ್ರಿ, ಅಣ್ಣ ಅಲ್ಲೇ ಬಂದದ್ನಲ್ರಿ.
ಹಾ,
ಇದಕ್ ಊರಿಗ್ ಹೋಗ್ಯಾನ್ರಿ ಹೆಣ್ಣ, ನನಗ್ ಹೆಣ್ ನೋಡಕ್ ಹೋಗ್ಯಾನ್ರಿ ಅಣ್ಣ.
ನಂಬರ್ ಐತನ ಅವ್ರದ?
ಏ ಇನ್ನ ದನನ ನೋಡಿಲ್ಲ, ಅಲ್ಲೇ ಗುಳಿಗೆ ಬರಕತ್ನಲ್ವ ಅಣ್ಣ ಇವ.
ಕರೆಕ್ಟ್ ಹೇಳಿದ್ ನೋಡ್ರಿ ಸರ್ ಅವ.
ಹಾ
ಹಾ ದನ ನೋಡ್ಬರ್ರಿ ಮೊದಲ ನಮ್ದು.
ನಂಬರ್ ನಂಬರ್ ಇಲ್ರಿ ಅವಂದ, ಫೋನ್
ಹಾ
ಏನಣ್ಣ ಏನಂತ
ಇಲ್ರಿ ಅವಂದ. ಇದ ಅಣ್ಣನ್ ನಂಬರ್ ಬರೇ ಕೊಡು ಅಂದಾರ, ಅದಕ್ ಹೇಳಿದ್ ನಾನ.
ಅಣ್ಣ ಬರ್ಬೇಕಿನ್ನ ಬರ್ಬೇಕ.
ಆ
ಅಣ್ಣ ಹೋಗ್ಯಾನ ಅರ್ಬಿ ತರಕು ಏನ ಅಣ್ಣ.
ಕರೆಕ್ಟ್ ಹೇಳಿದ್ನಿಲ್ ಸರ್ ಅವ. ಬರ್ರಿ ಸರ್ ತೋರಿಸ್ತೇವೆ, ಬರ್ಪ
ದನ ನೋಡ್ಬ, ದನ
ಹಾ
ಬರ್ರಿ ಸರ್, ಮನಿ ನೋಡ್ ಬರ್ರಿ.
ನೋಡ್ಬರ್ರಿ ನಮ್ ದನ ಆತ 3 ದಿನ ಆತ ಹಸ್ಕಂದ.
ಬಿದ್ದು ಬಿಟ್ಟೈತ್ರಿ.
ಕರೆಕ್ಟ್ ಹೇಳಕತ್ತಾನಿಲ್ರಿ ಅವ. ಬಿದ್ದು ಮೂರ್ ಬದ್ದು ಬಾಳ ದಿನ ಆತ್ರಿ.
ನಮ್ಮಣ್ಣ ಹೊಲಕ್ ಹೋಗಿ ಮತ್ತೆ ಹೊಳ್ಳಿ ಅದು ಇದನ್ನ ಎಲ್ಲ ಹೊಲ ನೀರಾವರಿ ಮಾಡಿ ಬಂದಾನ.
ಗುಮಾಸ್ತ ಒಂದ್ ಸ್ವಲ್ಪ ಫೋಟೋ ತಕರ ಇದನ್ನೆಲ್ಲ.
ಸರ ಇಲ್ಲಿ ಐತ್ ನೋಡ್ರಿ, ಇದರಿ ಇದು ನೋಡ್ರಿ, ಬಿದ್ದು 3 ದಿನ ಆತ್ರಿ ಸಾಹೇಬ್ರ. ಏನ್ ಯಾರು ನೋಡರಲ್ಲ ಏನಿಲ್ರಿ ಸಾಹೇಬ್ರ.
ಈ ತಕ ಇಲ್ಲಿ ನಾನು ಬರ್ಬೇಕು ನೋಡು ಅದ್ರಾಗ. ಬಾರಪ್ಪ ಇಲ್ಲಿ ನಿಂತ್ವೆ.
ಹ್ಞೂನ್ರಿ ಸಾಹೇಬ್ರ,
ಪೆನ್ ಬಿಟ್ ನೋಡು, ಪೆನ್ ತೋರಿ ಸರ್, ಪೆನ್.
ಫೋಟೋ ತೆಗಿಯಪ್ಪ.
ಅಲ್ಲೇ ಅಲ್ಲೇ ಫೋಟೋ ಹೊಡ್ಯಾಕತ್ತ ಸರ. ನಾನ್ ಹತ್ರ ಕಳು ಮಾಡಿಲ್ರಿ ಸರ್. ನಮ್ಮ ಅಣ್ಣನ ನೋಡ್ರಿ ಏನ ಕಳು ಮಾಡ್ರಿ ಅದು.
ಕರೆಕ್ಟ್ ಹೇಳತ್ತಾನ್ರಿ
ನಾನು ನಾನ್ ಫೋಟೋ ಹೊಡಿಬೇಡ್ರಿ, ನಾನ್ ಫೋಟೋ ಹೊಡಿಬೇಡ್ರಿ.
ನೋಡ್ರಿ. ಕಷ್ಟ ಐತ್ ಸರ, 3 ದಿನ ಆತ್ರಿ ಮನಿ ಬಿದ್ದು ನೀವು
ನಮ್ಮ ಅಣ್ಣ
ಸರ ಹಿಂಗ ಅರ್ಥ ಆಗಲ್ಲ, ಇದು ಬರೋದು ಕೊಟ್ಬಿಡ್ರಿ.
ಬಂದೇ ಇಲ್ರಿ.
ಅವನ್ನ ಸೈಡ್ ಕುಂದಿಸಿ ಒಂದ್ ಜೋಡಿ ಮಾತಾಡೋಣ ಬರ್ರಿ.
ಅಷ್ಟ ಮಾಡಂತಡಿ ಈಗ.
ಬಾ ತಮ್ಮ, ಬಾ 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 ಇಲ್ಲಿ ತಮ್ಮ.
ನಾ ಬರಲ್ಲ ಅಣ್ಣ, ನಾ ಬರಲ್ಲ. ಇಲ್ಲ ಇಲ್ಲ, ರೊಕ್ಕ ಕಳು ಮಾಡಿಲ್ಲ ನಮ್ಮ ಅಣ್ಣನ ನೋಡ್ರಿ.
ನಾವು ನೀವಿಬ್ಬರಲ್ಲಿ ಒಬ್ಬರು ಮಾತಾಡಿ. ಓ ಹಿಂಗಂದ್ರ ಸಾಹೇಬ್ರ? ಬ್ಯಾಡ್ರಿ ತಮ್ಮ.
ನೋಡ ಅವ್ರವ್ರ ಭಾಷೆ ಅವ್ರಿಗೆ ಹೆಂಗ ಅರ್ಥ ಆಕವು.
ಹೌದನಾ? ಸರಿ ಸರಿ, ಓಕೆ ಹಂಗಾರ.
ಅವ್ರವ್ರ ಭಾಷೆ ಅವ್ರಿಗೆ ಅರ್ಥ ಆಗಲ್ಲ ನೋಡಿ ಸರ್. ಸುಳ್ಳ ನಾವು ತಲೆ ಹೊಡ್ದ
ಹಾ
ಸಾಹೇಬ್ರ ನೋಡ್ರಿ, ಒಟ್ಟು ಜಲ್ದಿ ಮುಗಿಸ್ಕೊಡ್ರಿ ಸಾಹೇಬ್ರ ನಮ್ದು.
ಜಲ್ದಿ ಮುಗ್ಸಾನಪ್ಪ, ಅದಕ್ಕ ಬಂದೇವಿ.
ಏನ್ರಿ
ಸರ. ನೀವ್ ಹೇಳಿದ್ರ ಅರ್ಥ,
3 ಲಕ್ಷ ಕೊಡ್ತೀರಿ? 3 ಲಕ್ಷ ಸಾಲಂಗಿಲ್ರಿ ಸರ, ಬಿದ್ದೈತ್ರಿ ನಮ್ಮ ಅಣ್ಣ ಕಷ್ಟಪಟ್ಟೈತಿ
ಏಪ ಇವ್ರ ಕೂಡ
ನೀವ್ ಹೇಳಿದ್ರ ಅರ್ಥ ಆಗಲ್ರಿ. ಸುಮ್ಮನೆ ಬರ್ಬಾರ್ದು ಹೇಳ್ಬಿಡ್ರಿ.
ಅಷ್ಟ ಮಾಡಂತಡಿ ಈಗ. ಜಲ್
ಸರ. ಮದುವೆ ಆಗಿ 6 ತಿಂಗಳ ಸರ್, ಆರಾಮ್ ಅದಾರ ನೋಡ್ರಿ ದಪ್ಪ.
ಹಾ ಆರಾಮದೀನಿ, ಆರಾಮದೀನಿ.
ಏನ ಸರ
ಸಾವಿತ್ರಿ
ಓಡೋದ್ಲನ್ರಿ
ಇಲ್ಲೋ ಮನೆಗೆ ಅದ.
ಸರ? ಪಾಪ ಅವ್ನ್ ನಿಂತು ಓಡೋದ್ಲನ್ರಿ
ಆ ಕೋಡಾಗಿಲ್ಲ ಅಪ್ಪ ನಿನಗ ಬರ್ದ ತಡಿ.
ಸುಮ್ಮ ಬರ್ದು ಹೇಳ್ಬಿಡ್ರಿ ಸರ್.
ಪಾಪ್ರಿ, ಬಾರಿ ಕಷ್ಟ ರೀ ನೋಡ್ರಿ. ಮೊನ್ನೆ ಮದ್ವೆ ಆಗೈತ್ರಿ,
ಕೋಡಿ ಹೋಗಿ
ಆಗೇತ್ರಿ.
ಆಗೈತ್ರಿ ಪಾಪ ಚಲೋ ಅದಾರಲ್ರಿ, ಇನ್ನು ಹೆಣ್ ಸಿಕ್ಕಿಲ್ಲ ಅಂತೀರ ಅವ್ರಿಗೆ?
ಆಗೈತೆ.
ಏ ಎರಡು ಮಗು ಅದು ಪಾಪು, ಅದು ಪಾಪು
ಏಯಪ್ಪ ನಂದು ಮದುವೆ ಆಗಿ ಎರಡು ಪಾಪ ಅದಾವು.
ಇನ್ನ ಸಣ್ಣ ಮಗ ವಯಸ್ಸಾಗೈತಲ್ರಿ. ತಪ್ಪ ಸಾಬ್ರ, ನಮ್ಗ ನಿಮ್ಗ ಕಿವಿ ಕೇಳ್ತಾವ ಅಂತ ಮಾಡಿದ್, ನಿಮ್ಗ್ ಕೇಳಂಗ ಅಲ್ ಕಿವಿ
ಯಪ್ಪ ಇವ್ರ ಕುಟಾಗ ಏನೇನ್ ಅನ್ಕೋಬೇಕು. ಅವ್ರಣ್ಣ ಬಂದ ನೋಡಿ.
ಸಾಬ್ರ.
ನೋಡ್ ಬರ್ತೀನಿ ತೋರಿ.
ನಮ್ದೊಟ್ಟ ಸರ, ನಮ್ದೊಟ್ ನೋಡ್ರಿ ಸಾಬ್ರ, ನಮ್ದೊಟ್ಟ GPS ಮಾಡೋರಿ ಕರೆಕ್ಟ್ ಆಗಿ.
ಹಾ ಕರ್ಕೊಂಡ್ ಹೋಗ ಅವ್ರಣ್ಣ ಎಲ್ಲಿ ಅದನ್ನ. ಹಾ ಅದಕ್ಕ ಬಂದೇನಿ, ಅದಕ್ಕ ಬಂದೇನಿ, ಅದಕ್ಕ.
ನಮ್ಮ ಅಣ್ಣ ಕಷ್ಟಪಟ್ಟೈತಿ, ಇದು ಬಿದ್ದು ಬಾಳ ದಿನ ಆಗೈತಿ. ನೀವು ಹಿಂಗ್ ಮಾಡಿದ್ರೆ ಹೆಂಗ್ರಿ ಸಾಬ್ರ? ನಿಮ್ಗೆ ಹೆಣ್ ನಾನು ಹುಡ್ಕೊಂಡ್ ತಗಾರಿ.
ಹಾ ಈಗ ಅದಕ್ಕ ಬಂದೇನಿ, ಅದಕ್ಕ.
ಹ್ಞೂನ್ರಿ. ಏನಾತ್ರಿ ಹುಡುಕಿರಿ ಯಾವಾಗ್ರಿ
ಹಾ ಇವ್ರ ಕುಟಾಗ ನನ್ಗ ಆಸ್ಪತ್ರೆಗೆ ಹೋಗೋ ಇದಾಗೈತ್ ನೋಡು. ಏ ಗುಮಸ್ತ ಹಂಗ ಒಂದ್ ಗುಳಿಗೆ ಹಿಡ್ಕೊಂಬರ ಬರಬೇಕ್ರ ನೀವು ಅವ್ರ ಅಣ್ಣನ್ ಕರ್ಕೊಂಡ್ ಬರ್ಬೇಕ್ರ.
ಸಾಹೇಬ್ರ? ಹಂಗಾರ ಮಾಡಿಸ್ಕೊಡ್ರಿ, ನಮಗ್ ಪುಣ್ಯ ಬರ್ತೈತ್ರಿ ಸಾಹೇಬ್ರ.
ಹಾ ಮಾಡಿಸ್ಕೊಡ್ತೀವಿ. ಹಾ
ನೋಡ್ರಿ, ಬಿಟ್ಟು ಹೋಗ್ಬೇಡ್ರಿ ನಮ್ಮನ್ನ, ಒಟ್ಟು ಮಾಡ್ಸೋರಿ ಸಾಹೇಬ್ರ.
ಹಾ ಮಾಡಿಸ್ತೀವಿ.
ಬರ್ತಾವ್ರಿ ಸರ್, ಹೋಗಿ ಬರ್ರಿ ಸಾಹೇಬ್ರ. ಹೋರಿ ನಾವು ಇಲ್ರಿ, ಊಟ ಅಡಿಗೆ ಮಾಡ್ಸಿದ್ ಮಾಡಿಸ್ತಿದ್ರಿ, ಮಾಡ್ಸಿಲ್ಲ.
ಹೇಳ್ತೋ ನಾವ್ ಅಲ್ಲೇ ಊಟ ಮಾಡ್ತೀವಿ. ಊಟ ಮಾಡಿ ಬಂದೇವಿ, ಊಟ ಮಾಡಿ ಬಂದೇವಿ.
ಏನಾತ್ರಿ? ಚಿಕನ್ ಎಲ್ಲಿ ತರಲ್ರಿ ಸಾಹೇಬ್ರ, ರೊಕ್ಕ ಇಲ್ರಿ ನಮ್ ಕಡೆ.
ಬರ್ದೇವ್ ತಗೋ ನಾವು.
ಚಿಕನ್ ತಗೊಂಬಲ್ರಿ.
ಏ ಬೇಡ, ನಾವು ಬರ್ತೇವೆ.
ಏನಾತ್ರಿ ಸಾಹೇಬ್ರ?
ಪಂಚಾಯತ್ಯಾಗ ಕೆಲಸ ಐತಿ, ನಿಮ್ಮ ಅಣ್ಣ ಬಂದ್ಮೇಲೆ ಬರ್ತೇನಿ.
ಪಂಚಾಯತ್ಯಾಗ ಕೆಲಸ ಐತಿ ನಿಮ್ಮ ಅಣ್ಣ. ಹಾ ಸಾಹೇಬ್ರ, ಗೊತ್ತಾತ್ರಿ, ನೀವು ಹಿಂಗ್ ಹೇಳ್ಬೇಕ್ರಿ ನಮ್ಗ್ ಜೋರಾಗ.
ಹಾಂ, ಬರ್ತೇನೆ ತಗ.
ಹ್ಞೂನ್ರಿ, ಹೋಯ್ ಬರ್ರಿ ಸಾಹೇಬ್ರ.
ಹಾಂ, ನಮಸ್ಕಾರ.
ನಮಸ್ಕಾರ ಸಾಹೇಬ್ರ, ನಮಸ್ಕಾರ, ಹೋಯ್ ಬರ್ರಿ ಸಾಹೇಬ್ರ.
ಹಾಂ, ಆಯ್ತು.
ಯಪ್ಪ, ಮೊನ್ನೆ ಸಾಹೇಬ ಬಂದ ಎಲ್ಲಾ ಮುಗಿಸ್ಕೊಟ್ಟಕನ.
ಆಯ್ತು, ಹೊಲ ಸಾಕು ಸಾಕಾಗಿ ಹೋತು.
ಸಾಹೇಬ್ ನೋಡು, ಇನ್ನು ಹೆಣ್ಣ ಸಿಕ್ಕಲ್ಲ ಅಂತ ಸಾಹೇಬ್ಗ ಮದ್ವೆ ಆಗಿಲ್ಲ, ನಮ್ಗ ಸಿಕ್ಕಲ್ಲ, ನಮಗ ಏನ್ ಸಿಕ್ಕಾವ. ಅವ್ ಸಾಹೇಬ್ ಯಾಕ ಒಟ್ ಕಿವುಡ್ದಂಗ ಅದ ನೋಡು. ಅವ ಗುಮಾಸ್ತನ ಸರಿ ಇಲ್ಲ, ಕಿವುಡದನ ಏನಿಲ್ಲ. ಅವ ನಮ್ಮ ಅಣ್ಣ ಹೋಗಿ ಕಿವುಡ ಸಾಹೇಬ್ರನ್ನ ಕಳಿಸ್ಬಿಟ್ರ. ಪಂಚಾಯತ್ ಮೆಂಬರ್ ಇವ್ರ ಮೆಂಬರ್ ಹೇಳಿ PDO ಒಂದ್ ಚೇಂಜ್ ಮಾಡ್ಬೇಕಾಯ್ತು. ಕಿವಿ ಕೇಳಲ್ಲ ಬಿಡಲ್ಲ. ಆ ಜನರದ್ ಹೆಂಗ ಇದನ್ ಮಾಡ್ತಾನಪ್ಪ. ತಮ್ಮ, ಏ ತಮ್ಮ, ಎಲ್ಲ ನಮ್ ತಮ್ಮ ಬಾರ್ಪ.
ಏನಾತಣ?
ಅದ GPS ಮಾಡಾಕ್ ಬಂದಿದ್ರ, GPS ಮಾಡಿ ಹೋಗ್ಯಾರಂತ.
ಹಾ, ಊಟ ಮಾಡಿ ಹೋದ್ರ?
ಹಾ, ಇದನ್ನ GPS ಮಾಡಿ ಹೋದ್ರು.
ಹಾ, ಹೊಳ್ ಬರ್ತಾರಂತನ?
ಹಾ, ಹೊಳ್ಳಿ ಇದನ್ನ ಈಗ ಚಿಕನ್ ತಮ್ಮ ಅಂದ್ರು.
ಹಾ,
ನನ್ನ ಹತ್ರ ಎಲ್ಲದ ರೊಕ್ಕ?
ಅವ್ರಿಗೆ ನಾಳೆ ಬಾ ಅಂತ ಹೇಳ ಅವ್ರಿಗೆ.
ಹ್ಮ್, ಬಾ, ಊಟ ಮಾಡಮ್ ಬಾ.
ನಾಳೆ ಊಟ ಮಾಡೋಣ ಬಾ, ಊಟ ಮಾಡೋಣ ಬಾ.
ಹ್ಮ್, ಊಟ ಮಾಡಿದೆ?
ಅಣ್ಣ ಬರ್ಲೇ ಅಲ್ಲಲ್ಲ ಅಣ್ಣ?
ಹಾ, ಇಲ್ಲ, ನಾ ಊಟ ಮಾಡಿದೆ, ನೀ ಊಟ ಮಾಡ್ಬಿಡು ಇಲ್ಲಕ್ರ.
ಹೌದನ?
ಹ್ಮ್
ಅಣ್ಣನ ಬರಕ್ ಹೇಳ್ಬಿಡ ಹಂಗಾರ.
ಹ್ಮ್, ಬಾ ಕುಂದ್ರ, ನೀ ಊಟ ಮಾಡ, ನಾ ಮಾಡೇನ.